ಧರಣಿ ಮ್ಯಾಲ ಬಂದು ನಿಂತಗಾರೆ ನಾವ ಕೋಟಿ ಸಿದ್ಧರ
ಹೌದು ಹೌದು.
ವಾಡಿ.
ಮಾಡತೇನೆ ಧರಣಿ ಮ್ಯಾಲ ಬಂದು ನಿಂತದಾರೆ ನಾವ ಕೋಟಿ ಸಿದ್ಧರ ವಾಡಿಯಾಗಾರೆ ಅಮೋಘ ಭಕ್ತಿ ರಾಮ ಸಿದ್ಧಗಾರೆ.
ಹೌದು ಹೌದು.
ಮೊಮ್ಮಟ್ಟೆ ಗುಡ್ಡದಾಗ ನೆಲಸಿದ ಶಿವಯೋಗಿ ಕಲ್ಲಿನ ಗದ್ದಿಗೆ ಮಾಡ್ಯಾನರೆ ಮುಳ್ಳಿನ ಮಾಸಿಗೆ ಮ್ಯಾಲೆ ಕುಂತನಾರೆ ಕಂಬಾಳಿ ಅಂತರ್ಲೆ ಒಳಗಾದರೆ. ಮಕ್ಕಳು ಕೊಟ್ಟವರಾದ ಹಸ್ತ ಎತ್ತನಾರೆ ಕಾರಿಕ ಬಂಡರುಡಿಯಾಗ ನೀಡನಾರೆ ಮೊದಲ ಹುಟ್ಟಿದ ಮಗನ ಮಠಕ ಬೇಡನಾರೆ.
ಕಲ್ಯಾಣ ಪಟ್ಟಣದಾಗ ಕುಮಾರ ರಾಮಯ್ಯ ಶ್ರೇಷ್ಠ ಭಕ್ತ ಅನಸೆ ಕೊಂಡಾನಾರೆ. ಸೇರೆ ಸಂಪತ್ತ ಮನೆಯಾಗ ತುಂಬಿರ್ತಾರೆ, ಮಕ್ಕಳೆಲ್ಲಂತ ಮನದಾಗ ಮರಳುತ್ತಾನಾರೆ. ಪಟ್ಟಣದಾಗ ಕುಂಬಾರ ರಾಮಯ್ಯ ಶ್ರೇಷ್ಠ ಭಕ್ತ ಅನಸೆ ಕೊಂಡಾನಾರೆ. ಸೇರೆ ಸಂಪತ್ತ ಮನೆಯಾಗ ತುಂಬಿರ್ತಾರೆ, ಮಕ್ಕಳಿಲ್ಲಂತ ಮನದಾಗ ಮರಳುತ್ತಾರೆ. ದೇವರಿಗೆ ಹರಕೆಯ ಹೊತ್ತರು ಯಾವ ದೇವರು ಫಲ ಕೊಡಲಿಲ್ಲರೆ. ಕಂಡ ಕಲ್ಲಿಗೆ ಕೈಯ ಮುಗದಾರರೆ ಜೋಗಿ ಜಂಗಮರ ಕಾಲ. ಜಂಗಮರು ಹೇಳ್ತಾರ ರಾಮಯ್ಯ, ಮುಂದಿನ ನಮಗೆ ಗುರುತಿಲ್ಲರೆ, ಮಕ್ಕ ಕೊಡುವ ಮಹಾತ್ಮರು ನಾವೆಲ್ಲರೆ, ವೀರಭದ್ರನ ಕಲಿಕೆಯ ಮಾಡಾರೆ. ತಿರುಪತಿ ತಿಮ್ಮಪ್ಪ ಶ್ರೀಶೈಲ ತನಕ ನಡೆದು ಬಂದಾರರೆ, ಮಲ್ಲಿಕಾರ್ಜುನ ಪ್ರತ್ಯಕ್ಷ ಆಗ್ಯಾನರೆ, ಮಕ್ಕಳೆಲ್ಲಂತ ಮಲ್ಲಯ್ಯ ಹೇಳಾದರೆ. ತಿರುಪತಿ ತಿಮ್ಮಪ್ಪ ಶ್ರೀಶೈಲ ತನಕ ನಡೆದು ಬಂದಾರರೆ, ಮಲ್ಲಿಕಾರ್ಜುನ ಪ್ರತ್ಯಕ್ಷ ಆಗ್ಯಾನರೆ, ಮಕ್ಕಳೆಲ್ಲಂತ ಮಲ್ಲಯ್ಯ ಹೇಳಾದರೆ. ಪ್ರತಿಯೊಬ್ಬರು ಮನಸ್ಸ ಕಲ್ಲ ಮಾಡಿ ಕಸತ್ತು ಕಲ್ಲಕ್ಕೆ ಬಂದಾರರೆ, ಭೂಮಿ ಮ್ಯಾಲ ಬದುಕಬಾರ್ದಂದಾರರೆ, ನಿಜ ಕುಡಿಲಾಕ ನಿರ್ಧಾರ ಮಾಡ್ಯಾರರೆ. ಹಂಗ
ಹೆಂಗ್ರವ? ಹಾ ಹಾ ಹೇಳುವ
ಅದಕ್ಕೆ ಬೀರು ಅಣ್ಣ ಯಾಕೆ ತರಬೇಕಾಗ್ಯದಂದ್ರೆ
ಯಾಕೆ ತರಬೇಕಾಯ್ತು?
ಆ ಮತ್ತೊಮ್ಮೆ ಮುಗದೊಮ್ಮೆ ಬೋಳೆ ಗ್ರಾಮದ ಹಿರಿಯರಿಗೆ ಆ ಇಂಗಳಗಿ ಜ್ಯೋತಿ ಮ್ಯಾಲಿನ ಪರವಾಗಿ ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳುತ್ತಾ ಆ ಇನ್ನು ಯಾಕೆ ಗಾಡಿ ತರಬೇಕಾಗ್ಯದ?
ಹಾ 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 ಹೇಳುತ್ತ ಯಾಕೆ ಗಾಡಿ ತರಬುದ್ರೆ?
ಆ ಸ್ವಲ್ಪ ಆ ಸರಜೋಡಿ ಕಲಾವಂತರ ಕಡೆ ಹೋಗಬೇಕಾಗ್ಯದ.
ಹಾ ಹಾ ಸರಿ ನೋಡಿ ಕಲಾವಂತರ ಕಡೆ ನಾ ತಾಗಿಡಿಗಳನ್ನ ತೋಗಿಡಿಗಳತ್ತವ ನನಗ.
ಏನು ತಗೋತೋ ಏನು ತಟ್ಟೆ ಮತ್ತೆ ಮನ್ಯಾಗ
ಹಾ ಗಬ್ರು ಬ್ಯಾರೋ ಬಸವಣ್ಣ.
ಆ ತಾ ಗಿಡಗಿಡ್ತಾ ಏನ ತಗೋ ಗಿಡಗಿಡ್ತಾ ಅದ ನಿನ್ನ ಕಡೆ ಇರ್ಲಿ.
ಹಾ ಹಾ ಹಾ
ಆ ಗಿಡಗಿಡ್ತಾ ಅನ್ನೋದು ಕಡಬುಡ್ಕಿ ಅನ್ನೋದು
ಇದು ನನ್ ಸುತ್ತಿಲ್ಲ ಅಲ್ಲೆಲ್ಲ.
ಅದು ನಿನಗಿರ್ಲಿ.
ಹಾ
ಆ ಇನ್ನು ಸ್ವಲ್ಪ ಕಲಾವಿದರ ಕಡೆ ಹೋಗಬೇಕಾಗ್ಯದ.
ಹೌದು ಹೌದು, ಕಲಾವಿದರ ಕಡೆ ಹೋಗ್ಬೇಕಾಗ್ಯದ ನೀವು.
ಆ ಯಾಕೆ ಕೇಳ,
ಯಾಕ್ರಿ?
ಆ ಪ್ರಶ್ನೆ ಸಂದಿಗೆ ಬಂದು
ಹೌದು.
ಆ ಸ್ತೋತ್ರ ಮಾಡಿ ಆ ದೇವ್ರ ಕರೆದ ಸ್ತೋತ್ರ ಮಾಡಿ ಆ ಒಂದು ಕ್ಯಾಲಿ ಒಂದು ಪದ ಮಾರ್ಗ ಕ್ಯಾಲಿ ಮುಗಿಸಿ ಆ ಪ್ರಶ್ನೆ ಸಂದಿಗೆ ಬಂದು ಬಹಳ ಅರ್ಬಟ್ಟು ಮಾಡೋದು ಬೇಡ.
ಹಾ ಹಾ ಹೌದ್. ಹಾ ಹಾ ಹೌದು.
ಆಮೇಲಾಗಿ ಮತ್ತೆ ನಮ್ಮ ಮಾಸ್ತರವ್ರು ಬಂದು ಹೇಳಿದ್ರು.
ಹೇಳೋರು ಮಾಸ್ತಾರ ಅವರು.
ಆ ನಮ್ ಗುರುಗಳು ಬಂದು ಹೇಳಿದಾಗ ಅರ್ಬಟ್ ಮ್ಯಾಳ ಅರ್ಬಟ್ ಮ್ಯಾಳ ಅಂದಾಗ ಈಗ ಬಾಯಿಲೆ ಅರ್ಬಟ್ ಅನ್ನೋದು ಬೇಡದು.
ಹಾ ಹಾ ಮಾಡೇ ತೋರಿಸ್ತೇವೆ ಅದನ್ನ ಮುಂದಿನ ತೋರಕತ್ತಾರ
ಅರ್ಬಟ್ ಮಾಡಿ ತೋರ್ಸುನು. ಯಾಕ ಕೇಳಿದ್ರೆ ಇದು ಎರಡನೇ ಸಲ ಬರೋದವ್ರು ಹೇಳಿದ್ರವ್ರು.
ಹೌದ್ ಹೌದ್. ಇಲ್ಲಿ ಈ ಏಳು ಮಕ್ಕಳ ತಾಯಿ ಜಾತ್ರೆಗೆ ಎರಡನೇ ಸಲ ಬರೋದು.
ನನ್ನವ್ವ ಏಳು ಮಕ್ಕಳ ತಾಯಿ ಜಾತ್ರಾ ನಿಮಿತ್ತವಾಗಿ ಬರುವುದು ಎರಡನೇ ಸಲ.
ನಾವು ಇದು ಪ್ರಶ್ನೆ ಸಲ.
ಆ ಮೊದಲನೇ ಸಲ ಬಂದು ನಾವು ದಿಮ್ ಹೊಡೆದೇವಿ.
ಹೌದು.
ಅದು ಫಸ್ಟ್ ಬಂದು ನಾವು ದಿಮ್ ಹೊಡೆದ ನಾವೇ ಏನಂತ ಫಸ್ಟ್ ದಿಮ್ ಹೊಡೆದ ಕಾಲ್ ಕೆದರೋದು ಬೇಡ ಅಂತ ಹೇಳ್ಬಿಟ್ಟು.
ಹಾ, ಸೋಮ ಸರ ಸಾಗಿ ಹೋಗ್ಲಕ್ಕ ಬಿಟ್ಟಿದ್ದೆವು.
ಆ ಹೋದ ಟೈಮದೊಳಗೆ ಸೂರ್ಯ ಸರದೋಡಿ ಕಲಾವಂತರು ಹೇಳಿದ್ರು.
ಹೇಳಿದ್ರು ಹೇಳಿದ್ರು.
ಆ ಫಸ್ಟಿಗೆ ಸರದೋಡಿ ಕಲಾವಂತರು ಬಂದ ಪದ ಹಾಡಿ ಮಾರ್ಗ ಹಾಡಿದ್ರು.
ಆ ಮಾರ್ಗದಾಗ
ಆ ಮಾರ್ಗದೊಳಗೆ ಎಲ್ಲರೂ
ಮಾತಿಲ್ಲ ಹೇಳೋಣ ಮಾದಣ್ಣ.
ಮಾತಿನ ಹೇಳೋಣ ಮಾದಣ್ಣ, ಕವಿತ ಕಟ್ಟೆನ ಅಮ್ಮಣ್ಣು, ಆ ಕವಿತ ಕಟ್ಟಾನ ಕಳಸ ಇಟ್ಟಾನ ಗುರು ಗೌರಿ ಸೋಮಲಿಂಗಾನು ಅಂತ ಹೇಳಿದ ಅಮ್ಮಸಿದರ ಮಟ್ಟೆ ಮನೆ ಒಳಗೆ ಹಾಡ್ತಾರ.
ಹಾ, ಕವಿತ ಕಟ್ಟಾನ. ಹೌದ್ ಹೌದು. ಹಾಡ್ತಾರ ಹಾಡ್ತಾರಕ ನಾವು ಹಾಡಿದ್ದೇವೆ ಇಲ್ಲ ಅನ್ನಲ್ಲ.
ಆ ನಾವು ಹಾಡಿದ್ದೇವ್ ಕರೆ.
ಹಾ.
ಆ ಈಗ ಬಂದು ನಾವು ಒಂದ ಆ ಕಲಾವಂತರ ಅಂದಿನ ಮತ್ತೆ ಸ್ವಲ್ಪ ಕಲೆ ತೋರ್ಸ್ಬೇಕಾಕ.
ಹೌದ್ ಹೌದು.
ಯಾಕ ನೀವೇನು ಕಲೆ ತೋರ್ಸೇ ಇಲ್ಲ.
ಹಾ.
ಆ ನೀವು ಆ ಗೊರ್ರ ಬಸು ಸರ್ ಅವರು ಮತ್ತೆ ನಮ್ಮ ಮಾಸ್ತರ್ ಅವ್ರು ಹೇಳಿದಟ್ಟೆ ನೀವು ಹಾಡ್ರಿ.
ಹೌದು.
ಇಲ್ಲ, ನೀವು ಕಲಾವಂತರಂದ್ರೆ ನಿಮ್ಮ ಕಲೆ ತೋರ್ಸ್ಬೇಕಂತ ನಿಮ್ಗೆ ಅಲ್ಲಿ 10-12 ಸಾವಿರ ರೂಪಾಯಿ ಕೋಟೆ ಕರ್ಸ್ಯಾರ ನಿಮಗ.
ಹಾ. ಹೌದ್ ಹೌದು.
ಅದಕ್ಕೆ ಮಾತಿನ ಹೇಳೋಣ ಮಾದಣ್ಣ, ಕವಿತ ಕಟ್ಟಣ ಅಮ್ಮಣ್ಣ ಎಲ್ಲ ಅಂತೀರಿ ಕರೆ ನೀವು ಅಂದಿರಿ.
ಹಾ.
ಇಲ್ಲಿ ಮಾತಿನ ಹೇಳೋಣ ಮಾರಾಯ, ಕವಿತ ಕಟ್ಟ್ಯಾನ ಗುರುರಾಯೋ.
ಹಾ, ಅವ ಯಾವ ಮಾರಾಯ?
ಆ ನಿಮ್ಮ ಮಟ್ಟಿ ಮನೆ ಒಳಗೆ ಯಾರ ಮಾರಾಯಗಳದಾರ, ಯಾರಿಗ ಮಾರಾಯ ಅಂದಾರ,
ಹಾ, ಯಾರ ಮಾತಿಲ್ಲ ಹೇಳಿದ್ರು, ಯಾರ ಕವಿತ
ಯಾವ ಗುರು ಕವಿತ ಕಟ್ಟೆನ, ಯಾವ ಮಾರಾಯ ಮಾತಿಲ್ಲ ಹೇಳ್ಯಾನ.
ಹೇಳ್ಯಾನ.
ಓ ಸರ, ಎಲ್ಲದ ನಿಮ್ಮ ತಲಿ?
ಹಾ ಹಾ. ಹಾ, ಸರ.
ಆ ತಲಿ ಅದೋ ಒಲಿ ಅದೋ ನಂಗೆ ಅದ ಚಿಕ್ಕಡೆ ಕಲಾ.
ಸರ ರೊಟ್ಟಾಗಿ ಸರ್ ಹಾಕೋರಿ ಸರ.
ಏ
ಹಾ.
ಇರ್ಲಿ, ಯಾಕಂತ ಕೇಳಿದ್ರ ಆ ಮಾತಲ್ಲಿ ಹೇಳೋಣ ಮಾದಣ್ಣ ಎಲ್ಲರೂ ಅನ್ನೋದೈತಿ.
ಹಾ. ಹೌದು.
ನೀವು ಅಂತೀರಿ, ಏನಂತೀರಿ?
ಹಾ. ಮಾತಿಲ್ಲ ಹೇಳೋಣ ಮಾರಣ್ಣು.
ಕವಿತ ಕಟ್ಟಾನ ಬುಳ್ಳಣ್ಣು, ಕವಿತ ಕಟ್ಟಾನ ಕಳಸ ಇಟ್ಟಾನ ಹೊನ್ನ ಜಗ್ಗಿ ನನ್ನ ಗೌಡನು.
ಹಾ. ಹಾ, ಹೌದೋಣ.
ಅದು ಎಲ್ಲರೂ ಹಾಡದೈತಿ.
ಹೌದು.
ನಾನಾ ಕಲಾವಂತರ ಹಾಡು ಹೋಗ್ಯಾರ.
ಹಾ, ವರ್ಣನೆ ಮಾಡುವುದೈತಿ ವರ್ಣನೆ.
ಅದು ನಾವು ಸ್ವಂತ ಮಾತಿನ ಹೇಳನ ಮಾರಾಯೋ, ಕವಿತ ಕಟ್ಟಾನ ನನ್ನ ಗುರುರಾಯೋ.
ಹಾ, ಹೌದ್ ಹೌದಾ.
ನನ್ನ ಗುರುವಿನ ಗುರು ಯಾರು?
ಯಾರು?
ಮದಗೊಂಡ ಮಹಾರಾಜರು.
ಹೌದ್.
ನಮ್ಮ ಗುರುವಿಗೆ ಇಲ್ಲಿ ತನ ಆದ್ರೆ ಅವ್ರು ಎಲ್ಲಾದ್ರೂ ಮಾತಾಡಿದ್ರು ನನ್ನ ಗುರು ಯಾರು?
ಮಧುವನ್ನ.
ಮದಗೊಂಡ ಮನವಿ ಮಹಾರಾಜ್ರ ಅಂತೇಳಿ ನಮ್ಮ ಗುರುಗಳಾದ ಕೆಂಚು ಸರ್ ಅವ್ರು ಹೇಳ್ಕೊತೇ ಬಂದಿದ್ದಾಗ.
ಹೌದು ಹೌದು.
ಆ ಎಲ್ಲರ ಮತ್ತೊಂದ್ ದಿವಸ ನಾವು ನಮ್ಮ ಗುರುಗಳಿಗೆ ಕೆಂಚು ಸರ್ ಅವ್ರು ಅಂದಂಗ, ನಮ್ಮ ಮದಗೊಂಡ ಮಹಾರಾಜ್ ಅವ್ರಿಗೆ ನಮ್ಮ ಸರ್ ಗುರುಗಳು ಅಂದಂಗ, ಮತ್ ಯಾರನ್ನು ಸರ್ ಹೋಗಿ ನಮ್ಮ ಮಾಸ್ತರ್ ಅವ್ರು ಮಾಡ್ಕೊಂಡಿಲ್ಲ.
ಹೌದು. ಹಾ ಹಾ.
ಇದು ಇರ್ಲಿ ಒಂದ್ ಕಡೆ.
ಇರ್ಲಿ.
ಆ ನೀವು ಯಾಕಂದಿರಿ ಇದನ್ನ?
ಹಾ.
ಅದನ್ನ ಯಾರ ಕಲ್ಸ್ಯಾರಪ್ಪ ಅಂದಿಲ್ರಿ ಸರ ನಾನು.
ಹಾ ಹಾ, ಸ್ವಂತ
ಮಾತಿನ ಹೇಳ ಮಾರಾಯ ಅಂದ್ರ ಮದುವೆ ಮದಗೊಂಡ ಮಹಾರಾಜರು
ಹಾ, ಮಾತಿಲ್ಲ ಹೇಳಿದ್ರು.
ನಮಗ ಮಹಾರಾಜ್ರಂದ್ರು ಅವರೇ, ಗುರುಗಳಂದ್ರು ಅವರೇ, ಗುರುರಾಯ್ ಅಂದ್ರು ಅವರೇ.
ಗುರುಗಳನ್ನು ಹೌದೇ.
ನಮ್ಮ ಗುರುವಿನ ಗುರು ಮಹಾರಾಜ್ರ ಮದುವೆ ಮದ್ಕೊಂಡ್ರ ಅಂದ್ರೆ ನಮ್ಮ ಗುರುಗಳು ಆದಂಗೆ ಅವರು.
ಹೌದು ಹೌದು.
ಅದಕ್ಕೆ ನಾವು ಮಹಾರಾಜರಿಗೆ ಮಹಾರಾಜರು ಅನ್ನೋರೆ, ಮಹಾರಾಜರು ಅನ್ನೋರೆ, ಒಡೆಯರು ಅನ್ನೋರೆ, ಸಿದ್ರು ಅವರು, ನಮ್ಮ ಮನಸ್ಸಿನ ಪ್ರಕಾರ ಅದು ನಾವು ವರ್ಣ ಮಾಡಿ ಹಾಡ್ತೇವೆ.
ಹಾ, ವರ್ಣ ವರ್ಣ ಮಾಡುದ. ಹೌದು.
ನನ್ನ ಮಾರ ಯಾರತ್ತಂದ್ರ ಮಣವಿ ಮಹಾರಾಜರು, ಮಧುಗೌಡ ಮಹಾರಾಜ್ರ ನಮ್ಮ ಮಹಾರಾಯಗಳು.
ಹೌದು. ಹಾ, ಹೌದು ಹೌದು.
ಆ ಇನ್ನು ಮೇಲಾಗಿ ಕಳಿತ ಕಟ್ಟನ ಗುರುರಾಯ ಅಂದ್ರೆ ನನ್ನ ಗುರು ಇಂಗಳಿಗೆ ದೇವರಿಬ್ಬರಿಗೆ, ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಸುಕ್ಷೇತ್ರ ಇಂಗ್ಳಿ ಗ್ರಾಮದೊಳಗಿರುವಂತ ಕೆಂಚು ಮಾಸ್ತರ್ ಅವರು ನನ್ನ ಗುರುಗಳು.
ಹಾ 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 ಹಾ, ನಮಗೂ ಗುರು ಅಷ್ಟೇ.
ಹಾ
ಮುಂದೆ ನೀವೆಲ್ಲ ಹೋಲಿಸಬಾರ್ದು.
ಹಾ, ಇದನ್ನ ಒಯ್ದು ಏನಂತಾರಲ್ಲ, ಹಿಂದಿನ ತೆಗೆದು ಮುಂದಿನ, ಮುಂದಿನ ತೆಗೆದು ಹಿಂದಿನ ಹೋಲಿಸುವಂತ ವ್ಯವಹಾರ ಇದನ್ನ ಇಲ್ಲೇ ಮುಗೀತು.
ಹೌದು ಹೌದು.
ಇದ್ರ ಲೆಕ್ಕ ಚುಕ್ತ ಆಯ್ತಿಲ್ಲಿ.
ಹೌದು ಹೌದು.
ಯಾಕಂತ ಕೇಳ, ಫಸ್ಟ್ನೇ ಸಂದಿಗೆ ಬಂದು ಕರ್ರಗಂದಿದಿಲ್ಲ, ಕೆಂಪು ಅಂದಿದಿಲ್ಲ, ಗಿಡ್ಡ ಅಂದಿದಿಲ್ಲ, ಉದ್ದ ಅಂದಿದಿಲ್ಲ, ಆ ಏನೋ ಅಂದಿಲ್ಲ.
ಓದ್ತಾ ನೀವೆಲ್ಲ.
ಫಸ್ಟ್ನೇ ಸಂದಿಗೆ ಬಂದು ನಾವು ಹಾಡುವಂತ ಆ ನುಡಿ ಹೋಗಿ ಹಿಡಿದವರು ಕೇಳ್ಯಾರಂದಿಂದ ಅದಕ್ಕೆ ಲೆಕ್ಕ ಚುಕ್ತ ಆಯ್ತು ಇಲ್ಲಿಗೆ.
ಹಾ ಹಾ, ಕೇಳಿದ್ರು. ಹಾ, ಹೌದು ಹೌದು.
ಇನ್ನು ಮುಂದಿನ ಸಂದಿಗೆ ಬಂದು ಯಾವ ರೀತಿ ಹಾಡ್ತಾರ, ಯಾವ ರೀತಿ
ಮಾತಾಡ್ತಾರ ನಮ್ಮ ಗುರುಗಳು ಮಾತಾಡ್ತಾರ.
ಮಾತಾಡ್ತಾರ ಅನ್ನೋದು ಮುಂದಿನ ಸಂದಿಗೆ ಅವ್ರಿಗೆ ಬಿಡ್ತು.
ಹಾ ಹಾ,
ಇನ್ನು ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರ ಯಾರಿಗೆ ಮಾಡ್ಬೇಕಾಗ್ಯದ?
ಯಾರಿಗೆ ಮಾಡ್ಬೇಕಿರುವ?
ಯಾಕಂತ ಅವ್ರು ಮಾತಾಡೋದತ್ತೆ ನಾವು ಮಾತಾಡೋದು ಮಾತಾಡ್ದಂಗ ಆಗ್ತೈತಿ. ಅದು ಬಹಳ ಮಾತಾಡುವಂತದಿಲ್ಲ. ಫಸ್ಟ್ನೇ ಸಂದಿಗೆ ಬಹಳ ಮಾತಾಡ್ಬಾರ್ದು ಬಿಟ್ಟಿದ್ದೇವೆ.
ಹೌದು.
ಆ ಯೂಟ್ಯೂಬ್ ಚಾನಲ್ದವ್ರ ಅಂದ್ರೆ ಆ ಕಲಾವಿದ್ರ ಪಾಳಿ ದೇವ್ರ ಇದ್ದಂಗೆ ಅವ್ರು.
ಹಾ ಹಾ, ಹೌದು ಹೌದು. ಅವರು ಅದೇ ಅಂದಾರ, ನೀವು ಅದೇ ಅಂದ್ರಲ್ಲ.
ಅವರು ಕಲಾವಿದ್ರೆ, ನಾವು ಕಲಾವಿದ್ರಿ.
ಹೌದು ಹೌದು.
ಆ ಅಮೋಘಸಿದ್ಧ ಸರ್ವಸಿದ್ಧ ಎರಡು ಕಣ್ಣಿದ್ದಂಗ.
ಹೌದು ಹೌದು.
ಆ ಎರಡು ಮಾಳಿಂಗರಾಯನ ಮ್ಯಾಳು ಅಷ್ಟೇ, ಅಮೋಘಸಿದ್ಧನ ಮ್ಯಾಳು ಅಷ್ಟೇ.
ಹೌದು ಹೌದು. ಹಾಡೋರು ಯೂಟ್ಯೂಬ್ ನಮಗ್ ಕಂಡಿದ್ದಂಗೆ.
ಹಾ, ನಾವ್ ಹೆಂಗ ಅಮೋಘಸಿದ್ಧಗ ಮಾಳಿಂಗರಾಗ ನಮ್ ಕಣ್ಣು ಹೆಂಗ ಅವ್ರ ಹೆಂಗ ಎರಡು ಅದಾವ ನೋಡ, ಹಂಗ ನಮ್ಮ ಕಣ್ಣು ಅವ್ರ ಇದ್ದಂಗ.
ಹೌದು ಹೌದು.
ಆ ಮತ್ತೊಮ್ಮೆ ಮಗದೊಮ್ಮೆ ಯೂಟ್ಯೂಬ್ ಚಾನಲ್ದವ್ರಿಗೆ ಮತ್ತ ನನ್ನ ಕಡೆಯಿಂದ ಇಂಗಳಿಗೆ ಮ್ಯಾಲಿನ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನ ಹೇಳುತ್ತಾ, ಯಾಕಂತ ಕೇಳಿದ್ರೆ ಒಂದು ಕಾಲ ಚಲೋದಾಗ್ಲಿ, ಒಂದು ಜಾತ್ರೆ ಆಗ್ಲಿ, ಒಂದು ಮನಿ ಶಾಂತಿ.
ಹೌದು ಹೌದು. ಹೌದು ಹೌದು.
ಈಗಿನ ಈಗ ಹೋದ್ರು ಮದ್ವಿದೈತಿ, ಹೆಂಗೇನು ಏನೇ ಇದ್ರು ಒಟ್ಟು ಯೂಟ್ಯೂಬ್.
ಹೌದು ಹೌದು.
ಈಗೆಲ್ಲ ಪಿಕ್ಚರ್ ಇದಕ್ಕೆ ಸ್ಟ್ಯಾಕೇಜ್ ಹೋಗೋದು ಅದೆಲ್ಲ ಬಿಟ್ಟು ಬಿಟ್ರಿ. ಈಗ ಈ ಎಲ್ಲಾ ಯೂಟ್ಯೂಬ್ ಚಾನಲ್ ಒಳಗ ಒಂದ ಸತ್ಯದಾಗ್ಬೋದು, ಕೆಟ್ಟದಾಗ್ಬೋದು, ಚಲೋ ಇರ್ಬೋದು, ಕೆಟ್ಟ ಇರ್ಬೋದು, ಮೊದಲು ಒಯ್ದು ಮನಿ ಮನಿ ಮುಟ್ಸುವಂತ ಕೆಲಸ ಯಾರು ಮುಟ್ತಾರ?
ಹೌದು ಹೌದು. ಯೂಟ್ಯೂಬ್ ಚಾನಲ್
ಯೂಟ್ಯೂಬ್ ಚಾನಲ್ದವರಿಗೆ ಮಾಡ್ತಾರ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನ ಹೇಳ್ತಾ, ಇನ್ನು ಅವ್ರ ಲೆಕ್ಕ ಚುಕ್ತ ಮಾಡ್ಯದ.
ಹೇಳುತ್ತಾ. ಹೌದು ಹೌದು.
ಇನ್ನು ಮುಂದಿನ ಸಂಧಿಗೆ ಯಾವ ರೀತಿ ಹಾಡ್ತಾರೆ, ಯಾವ ರೀತಿ ಮಾತಾಡ್ತಾರೆ, ಯಾವ ರೀತಿ ಕುಣಿದಾಡ್ತಾರೆ, ಯಾವ ರೀತಿ ಇದು ಮಾಡ್ತಾರ ಅನಂತರ ಮುಂದಿನ ಸಂಧಿಗೆ ಹಾಡೋಣಂತ.
ಅನ್ನೋದು. ಹಾ, ಹೇಳಿ
ಇನ್ನು ಕೇಳಿ ಹೆಂಗ ಸತಿ ಪತಿ ಭರಮನ ಕರಾರ ಮಾಡಿ ದಾಸತ್ತ ಕಲ್ಲಡಕ ಬಂದಾರೆ, ಭೂಮಿ ಮ್ಯಾಲ ಬದುಕಬಾರ್ದಂದಾರೆ, ಕುಡಿಲಾಕ ನಿರ್ಧಾರ ಮಾಡ್ಯಾರೆ. ಹಂಗ ನನ್ನ ತಾಯಿ ಬಳಗದ ಮೇಲೆ ಹಾಡ್ಬೇಕಂತಂದ ಅವಾಗನೇ ಹೇಳಿದ್ದೆ.
ಹ್ಯಾಂಗ್ರಿ ಬಾ? ಹೌದು ಹೌದು.
ಯಾಕಂತ ಈಗೀಗ ಬಂದು ಜನ ಕೂಡ್ಲಾಕತ್ತೈತಿ.
ಹೌದು.
ಈ ನಮ್ಮ ಮುಂದಿನ ಸಂಧಿ ಕ್ಯಾಲಿ ಹಾಡುವಾಗ ನನ್ನ ತಾಯಿ ಅಂತ ಶ್ರೇಷ್ಠದಾಳ.
ಹಾ ಹಾ. ಹೌದು.
ಆ ತಾಯಿ ಭೂಮಿ ಮ್ಯಾಲ ಹೆಣ್ಣ ಹುಟ್ಟಿ ಬಂದಿಂದ ಆ ಏನಂತಾರಲ್ಲ, ಬರುವಾಗ ಆ ಉಸಿರಟ್ಟೆ ಇರ್ತೈತೆ, ಹೆಸರು ಇರುದಿಲ್ಲತ್ತ.
ಹೌದು. ಹೌದು ಹೌದು.
ಇದು ಎಲ್ಲ ಈ ಭೋ ಬಂಧನಗಳನ್ನ ಗೆದ್ದು ಹೋಗುವಂತ ಟೈಮ್ದೊಳಗ ಆ ಉಸಿರು ಇರುದಿಲ್ಲತ್ತ, ಹೆಸರು ಇರ್ತದತ್ತ.
ಹಾ ಹಾ. ಹೌದು, ಹೆಸರು ಹಾರಿ ಹೋಗಿರ್ತದೆ, ಹೆಸರು ಉಳಿದಿರ್ತದೆ ಹೋಗಿ.
ಹೆಸರು ಮುಂದಿನ ಸಂಧಿಗೆ ನನ್ನವ್ವ ತಾಯಿ ಯಾವ ರೀತಿ ಸಾಕ್ಯಾಳ, ಮಕ್ಕಳಿಗೆ ಸಲುವ ಏನ್ ಕಷ್ಟ ಮಾಡ್ಯಾಳ, ಏನ್ ಭೋಗ ಭೋಗ್ಸ್ಯಾಳ ಅನ್ನಂತದ್ ಹಾಡು ಹೇಳ್ದದ.
ಹಾ ಹಾ.
ಅದ ಕ್ಯಾಲಿ ಹಾಡುವಂತ ಟೈಮ್ದಾಗ ಹಾಡೋನು.
ಹೇಳಿದಾಗ. ಹಾ ಹಾ.
ಯಾಕಂತ ಕೇಳಿ ಯಾರು ಎದ್ದು ಹೋಗಬೇಡ್ರಿ, ಇಲ್ಲೇ ಕುಂದ್ರಿ. ಮುಂದಿನ ಸಂಧಿಗೆ ತಾಯಿ ಅಂತ ಶ್ರೇಷ್ಠ ಅಂತ ಹಾಡು ಹೇಳೋನು.
ಅನ್ನೋದು. ಹೌದು ಹೌದು.
ಎಲ್ಲಿ ಹೋಗಲ್ಲ, ಊರು ದೂರದ, ಊರು ದೂರದ, ಎಲ್ಲಿ ಹೋಗಲ್ಲ, ಇಲ್ಲೇ ಇರ್ತಾರ.
ಹಾ. ಹೌದು ಹೌದು.
ಹಂಗಂದೆ ಹಾಕಿರ್ಲಿ.
ಹಾ.
ಮುಮ್ಮೆಟ್ಟ ಗುಡ್ಡದಾಗ ನನ್ನಪ್ಪ ಅಮ್ಮಗೆ ಮಕ್ಕಳ ಕೊಡಲಾಕ ಕುಂತಾನರೆ, ದೇವಲೋಕ ಕೊರವಿನ ಕಳಚಾನರೆ, ಕೆಟ್ಟ ಮತ್ತಾರ ಪದ ಹೆಂಗ ಬರದಾನರೆ. ಮುಮ್ಮೆಟ್ಟ ಗುಡ್ಡದಾಗ ನನ್ನಪ್ಪ ಅಮ್ಮಗೆ ಮಕ್ಕಳ ಕೊಡಲಾಕ ಕುಂತಾನರೆ, ದೇವಲೋಕ ಕೊರವಿನ ಕಳಚಾನರೆ, ಕೆಟ್ಟ ಮತ್ತಾರ ಪದ ಹೆಂಗ ಬರದಾನರೆ.